ಸ್ವಾರ್ಥಕ್ಕಾಗಿ ಸುದ್ದಿಗಳು ನಮ್ಮದಲ್ಲ, ಸಮಾಜದ ಒಳಿತಿಗಾಗಿ ನಮ್ಮ ಸುದ್ದಿಗಳು. ಮೂರನೆಯ ದಿನಕ್ಕೆ ಕಾಲಿಟ್ಟ ಮಹಿಳೆಯರ ಪ್ರತಿಭಟನೆ. ಇಂದು ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿಗಳು ಮಂಜುಳಾ ನಾಯಕ್ ಅವರು ಆಗಮಿಸಿ ಪ್ರತಿಭಟನಾ ಮಹಿಳೆಯರನ್ನ ಕುರಿತು ಈ ವೈನ್ ಶಾಪ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದೇಶ ನೀಡಿ ಇನ್ನೆರಡು ದಿನಗಳಲ್ಲಿ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುವುದು ಅಂತ ಭರವಸೆ ನೀಡಿದ್ದಾರೆ. ಆದರೂ ಕೂಡ ಪ್ರತಿಭಟನಾ ಮಹಿಳೆಯರು ಅಮ್ಮಣಗಿ ಗ್ರಾಮದ ಪ್ರತಿ ಬೀದಿಗಳಲ್ಲಿ ಸಂಚರಿಸಿ ಮನೆಗಳಲ್ಲಿ ಅಕ್ರಮವಾಗಿ ಸಾರಾಯಿ ಮಾರಾಟ ಮಾಡುವವರಿಗೆ ಎಚ್ಚರಿಕೆ ನೀಡಿ ಗ್ರಾಮದ ಜನತೆಗೆ ಕೂಡ ಜಾಗೃತಿ ನೀಡಿದ್ದಾರೆ. ವಿಜಯಲಕ್ಷ್ಮಿ ಬಾರ್ದಿಂದ ಅಮ್ಮಣಗಿ ಗ್ರಾಮ ಮೂರು ಕಿಲೋಮೀಟರ್ ವರೆಗೆ ಸುಡು ಬಿಸಿಲಿನ ನಡುವೆ ಕಾಲಲ್ಲಿ ಚಪ್ಪಲಿ ಇಲ್ಲದೆ ರೊಚ್ಚಿಗೆದ್ದ ನಾರಿಯರ ಪ್ರತಿಭಟನೆ. ಈ ಪ್ರತಿಭಟನೆ ವೇಳೆ ಮಹಿಳೆಯರೊಬ್ಬರು ಸುಸ್ತಾಗಿ ನೆಲಕ್ಕೆ ಬಿದ್ದ ಪ್ರಸಂಗವೊಂದು ಕಂಡು ಬಂತು. ಈ ಬಾರ್ ಸಂಪೂರ್ಣವಾಗಿ ಬಂದ್ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯಲಿದೆ ಅಂತ ಮಹಿಳೆಯರು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Hukkeri.
ಬಜಾರ್ತ ಕೇಳ ಬಾಳ ನಮ್ ನಿಂತಿರಂಗಿಲ್ಲಪ್ಪ. ಹೇಳಾಕತ್ರ ಹೇಳಿ ನಶೀಬ್ನಾಗ ತಗೊಂಡ್ ಹೋಗ ಅಲ್ಲಿ ಮನಿಗೆ ಬರ್ತಾವ ಕಲಾ.
ಏನೇನ್ ಬರ್ರಿ, ನೀವು ತೆಗೆದು ಕೊಡ್ಬೇಕು, ಒಂದ ತೆಗ್ದು ಕೊಡ್ಬೇಕು.
ಈಗ ತೆಗದ್ ಬೇಡ, ಇನ್ನು ಮುಂದೆ ಮಾರಂಗಿಲ್ಲ ಇಷ್ಟ.
ಯಾರ ಇನ್ನು ತಕ್ ಇಪ್ಪತ್ತು ವರ್ಷ ದಿವಸ ಆತ ಮಾರಾರ, ಅವ್ರನ್ನ ಯಾರು ಕೇಳಲಿಲ್ಲ.
ಇನ್ನು ಮುಂದೆ ಮಾರಂಗಿಲ್ಲ, ಮಾರ್ರೆ ಇನ್ನು ಮುಂದೆ. ಹಾ, ಮಾರಿರಿ. ಯಾವ್ದಲ್ಲ ಅಂತ ನೀವು ಮಾರಾರ, ನೀವು ಮಾರಾರ.
ಯಾರ ನಾವು ಮಾರಾರಿಲ್ಲ, ಊರಂದ್ ಬಂದ್ ಮಾಡ ಮಾಡ್ತೇವ್ ಹೇಳಿದೇವ್ ನಾವು.
ಹಾ, ಯಾವ್ದ ಆ ಊರಾಗಿಂದ ಬಂದ್ ಆಗ್ಲಿ ಬಿಡ್ಲಿ, ಇಲ್ಲಿ ಮಾರಂಗಿಲ್ಲ ನೀವು.
ಹ್ಮ್ ಯಾರ ಮತ್ ಈಗ ಯಾರ್ಯಾರು ನಿಮ್ಗೆ ಪಿತ್ತೂರ್ ಕೊಡ್ತಾರ ಅಂತ ಹೇಳ.
ನೀವು ಇಲ್ಲಿ ಮಾರಂಗಿಲ್ಲ. ಹಾ ಹಾ ಪಿತೃ ಕೊಡ್ರಾಗ
ಹಾ ಹೇಳಿ ಮತ್ತೆ. ಈಗ ನನ್ನ ಅಂಗಳ ಮುಂದೆ ನೀವು ನಿಂತಿದ್ದೀರಿಲ್ಲ.
ಅಲ್ಲಲ್ಲ, ನಿಮಗೆ ಏನ್ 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 ಗೌರ್ಮೆಂಟ್ ಲೈಸೆನ್ಸ್ ಐತೆ? ಏನ್ ಗೌರ್ಮೆಂಟ್ ಲೈಸೆನ್ಸ್?
ಹ್ಮ್
ಅಲ್ಲೇದ್ ಬಂದ ಇಲ್ಲೇದ್ ಬಂದ ಎಲ್ಲಾ ಕಡೆ ಬಂದ್ ಆಗ್ಬೇಕು. ಅಲ್ಲೇದ ಅದ ಎಲ್ಲಾ ಕಡೆ ಬಂದ್ ಮಾಡ್ಬೇಕು. ಎಲ್ಲಾ ಊರ್ಲ ಬಂದ್ ಸಹಾಯ.
ಇಸ್ಪೇಟ ಇಲ್ಲಿ ಇಲ್ಲ ಕುಡಿತಾರ್ರಿ, ಅಲ್ಲಿ ಹೋಗಕ್ ಇಸ್ಪೇಟ ಆಡ್ತಾರ್ರಿ.
ಆ ಬರ್ತಾರು, ಸೇರೆ ಕುಡಿತಾರು, ಊರ್ಲ ಹಾಕೋತಾರು, ಔಷಧ ಕುಡಿತಾರು, ಅದ ಅದ ಮಾಡ್ತಾರು.
ಯಾಕ್ರಿ? ಒಬ್ರೊಬ್ರ ಮನ್ಯಾಗ ಕುಡಿಯೋದಿಲ್ರಿ, ಏನಿಲ್ಲ.
ಅವಾಗ
ನಮ್ಮ ಮನ್ಯಾಗ ಕುಡ್ಕೊಂಡ್ ಬಂದ್ಮೇಲೆ ಮತ್ತೆ ಇಲ್ಲಿ ಕುಡಿತಾರ್ರಿ, ಮತ್ತೆ ಅಲ್ಲಿ ಇಸ್ಪೇಟ್ ಆಡಕ್ ಹೋಗ್ತಾರ್ರಿ. ಯಾರ್ ಕೇಳಾರ್ರಿ ಇಲ್ಲಿ? ನಮ್ ಊರಂದ್ ಬಿ ಬಂದ್ ಮಾಡ್ಬೇಕ್ ನೋಡ್ರಿ. ಇಲ್ಲ ಅಂತ ಕುಡ್ಕೊಂಡ್ ಬರ್ತಾರ್ರಿ, ಕೆಲ್ಸ ಮಾಡ್ತಾರ್ರಿ, ಇಲ್ಲಿ ಬರ್ತಾರ್ರಿ ಕುಡ್ಕೊಂಡ್ತಾರ.
ನಮ್ಗ್ ಬೆಳ್ತಾಕ ಮನ್ಕೊಂಡ್ ನಮ್ ತಂಗಿಲ್ಲನ್ರಿ.
ನಮ್ ಊರಾಗ ಎರಡ್ ಆಗಿದಾವ್ರಿ.
ಬರೋಬ್ಬರ ಒಂದ್ ಗಂಟೆ ಮಾಡ್ಕೊತಾರ ನಾವ್.
ಎರಡ್ ತಕ ಚಾಲೂ ಮಾಡ್ತಾರ.
ಎಟ್ ಹೋಗ್ತೇವ್, ಎಟ್ ಕೇಳೋದು, ಏನ್ ಹೋಯ್ತಿಲ್ಲ ಅದಕ್ಕ.
ಹಗಲೇನ ರಾತ್ರಿ ಯಾವಾಗ ಬೇಕಾದಾಗ ಸರ್ವಜ್ಞಾಗ ತೆಗಿತಾರ ಅಂಗಡಿಗಳ.
ಕುಡಿತಾರ್ರಿ, ಒಟ್ಟ ಕುಡಿಯೋದ್ರಿ, ಒಟ್ಟ ಮನ್ಕೋದ್ರಿ.
ಮುದುಕ್ರ ಅನ್ನೋದಿಲ್ಲ, ಏನನ್ನೋದಿಲ್ಲ. ಮನ್ಯಾಗ ಬರ್ತಾರು, ಜಗಳಾಡ್ತಾರು, ಊರ್ಲಾಕೋರದ ಔಷಧ ಕುಡಿಯೋದ ಹಿಂಗ್
ಎಲ್ಲಾ ಹೆಂಗಸರು ಕುಡಿಯಾಕ ಹೊಂಟಿದಾರ ನಮ್ ಊರಾಗ.
ಅವ್ರ ಹೆಂಗ್ ಎಬ್ಬಿಸಿರ್ ಮಂದಿನೆಲ್ಲ
ಮಾಡ್ತಾರ. ಮನ್ಯಾನವ್ರ ಗತಿ ಏನ್?
ಉರ್ಲ್ ಹಾಕೊಂಡ್ ಸಾಯ್ತಾರ. ಅದ್ರಾಗ ಮನ್ಯಾಗನಾರ ಏನ್ ಮಾಡೋದ?
ಮತ್ ಮನ್ಯಾನವ್ರ ಎಲ್ಲಾ ಕುಡಿದ್ ಬಂದ್
ಮನ್ಯಾನವ್ರ ಮತ್ತ
ಸರಿಯ ಮಾಡ್ತಾರ, ಮನಿ ಅನ್ಸ್ಕೊತಾರ.
ಮತ್ ಮನ್ಯಾನವ್ರ ಬಡಿತಾರ್ರಿ.
ಹಗಲ ಚಂತನ್ಕ ದುಡ್ದು ಬರೋದ, ಸಂಜೆಗ್ ಜಗಳ.
ನಮ್ಮ ಅಪ್ಪ ಒಂದ್ ತಿಂಗಳ ಪೆನ್ಸಿ ಅಲ್ಲೇ ಇಟ್ಟವ ಮಲಸ್ತಿ ಅಲ್ಲೇ ಇಟ್ಟು ಹೋಗಿ ಕೇಳಿನ ಏನಂದ್ ಗೊತ್ತ?
ಯಾರತ್ತಲ್ಲಿ ಏನ್ ಮಾಡೋದ್? ಎಟ್ ಸಂಭಾಳ್ಸೋದು ಇವ್ರು? ರೊಕ್ಕದ ಎಲ್ಲಾ ಚಂತನ್ಕ ದುಡ್ದು ಬರೋದ, ಸಂಜೆ ಅದಾವ ಸೇರೆ ಅಂಗಡಿಗೆ ಭರ್ತಿ ಮಾಡೋದ.
ಅವ್ನ ಮೊಮ್ಮಗ ಏನಂದ್ರಿ, ನನಗೇನ್ ಗೊತ್ತಿಲ್ಲ ಅಂದ್ರೆ ಡ್ರೈವರ್ ಅನ್ನೋದಕ್ಕ ನಾ ಏನ್
ಮನ್ಯಾಗಿನ ಪರಿಸ್ಥಿತಿ ಎಲ್ಲ ಗಂಭೀರ.
ಹಾ, ಮನ್ಯಾಗ ಸಂತಿಲ್ಲ ಏನಿಲ್ಲ, ಸೇರೆ ಭರ್ತಿ ಮಾಡೋದ.
ಮಾಡಿನ? ನಿಂತೇ ಒಂದ್ ತಿಂಗಳ ಮೊಮ್ಮಗ ಅಂತ ಕೇಳ ಇನ್ನ ನಮ್ಮ ಅಪ್ಪ ಒಂದ್ ತಿಂಗಳ
ಸೇರೆ ಬಂದ್ ಆಗ್ಬೇಕು.
ಎಲ್ಲ ಬಾ ಮಾರ್ತಾರ್ರಿ, ಮತ್ ಇಲ್ಲಿ ಬರ್ತಾರ್ರಿ, ಕುಡ್ ಕುಡ್ದ್ ಹೋಗಿ ಕುಂಡ್ತಾರ್ರಿ.
ಏನ್ ಮಾಡ್ತಾರ ಏನ್ ಮಾಡ್ತಾರ?
ಜೋಳ ಅಕ್ಕಿ ಎಲ್ಲಾ ಮಾರ್ತಾರ ಮನ್ಯಾಗಿನ ಎಲ್ಲಾರಿ.
ಗ್ಯಾಸ, ಜಾಳ, ಅಕ್ಕಿ, ಮನ್ಯಾನ ಸಾಮಾನ್ ಎಲ್ಲ.
ನಮ್ ತಂಗಿಗೆ ನಮಗ್ ಬೆಳ್ತಕ ಮನ್ಕೊ
ಮನ್ಯಾಗಿನ ಸಾಮಾನೆಲ್ಲ ಮಾರೋದು.
ಹಾ, ಮನ್ಯಾನ ಸಾಮಾನ್ ಎಲ್ಲ ಮಾರ್ತಾರ.
ಬರಬ್ಬರ ಬಾರ ತಕ ನೋಡ್ರಿ.
ಮಾರೋದ್ರಿ, ಒಟ್ ಸೇರೆ ಕುಡಿಯೋದ ಮಾಡದಾರ್ರಿ.
ಸಾವಿರದವ್ರ ನಮಗ್ ಸಾವಿರದವ್ರಿಗೆ ಅವನ್ ದಶದಾಗ ನಮ್ಗ್ ಜಗಳ ಆಗೈತ್ರಿ.
ಹ್ಮ್ ಹ್ಮ್ ಹ್ಮ್
ನಾವ್ ಇರೋಣ ಎಲ್ಲಿ ಹೋಗೋಣ್ರಿ, ನೀವ ಎದ್ದು ಹೋಗ್ರಿ ಅಂದ್ರ ನಮಗ್ರಿ ಬೆಳ್ತಕ ಜಗಳ ಚೈತಾಕ ಏನಿಲ್ರಿ.
ಕೇಳಕ್ ಹೋಗೋಣ, ನೀವ್ ಹಾದ್ರ ಕಡ್ದಿರ ಬಿಡ್ರಿ,
ರಾತ್ರಿ ಒಟ್ಟು ನಿದ್ದಿಲ್ಲ ನೋಡ್ರಿ ಒಟ್ಟ
ಹಾ, ಮತ್ ಅಂತಾರ ನೀವು ಹಾದ್ರ ಹಡ್ದಾರ ಅಂತಾರ.
ನೀವ್ ಗಂಡ ಗಂಡ ಕಡ್ದಿರ ಇಟ್ಕೋರಿ, ಹಾದ್ರ ಕಡ್ದಿರ ಬಿಡ್ರಿ ಅಂತಾರ.
ಅಂದ್ರ ನಮ್ಮ ಅವ್ವಗಳು ಎಲ್ಲ ಯಾರಿಗ್ ಹಡ್ದಾರ ಅವ್ರ ಅಷ್ಟ ಅವ್ರ ಗಂಡ್ಗಳು
ಯಾರ ಶೆರೆ ಮಾರಾರ?
ಗಂಡ
ಶೇರೆ ಮಾರಾರ ಅಂತಾರ.
ಹ್ಮ್
ಸೆರೆ ಮಾರೋರ್ ಅಂದಾರ್ರಿ.
ಅಂದ್ರ ಶೇರೆ ಮಾರಾರ್ ಹಿಂಗ್ ಮಾತಾಡ್ತಾರ್ರಿ?
ಹ್ಮ್ ಈಗ ನೀವೆಲ್ಲ ಅವ್ರ ಮನಿಗೆ ಹೋಗಿ ಕೇಳಾಕ ಹೋಗಿರಲ್ರಿ?
ಈಗ ಯಾವ ಏನಂದ್ ಗೊತ್ತಲ್ಲ ಹಿನ್ಕಡೆ ರಾಸಾರು ರೋಡ್ ಮೇಲೆ ಕೂತ್ ಯಾವಾಗ ಮಾಡ್ತಾವ ನೋಡ್ತಂತಲ್ಲ ಅಂತಾರ.
ಎಲ್ಲಾ ಆಗೈತ್ರಿ ಅದ,
ನನ್ ಮಗನ್ ನೋಡಿ ಅಂದಾರ, ನನ್ನ
ಹ್ಮ್
ಎಲ್ಲಾ ರೀತಿಯಿಂದ ಆಗೈತಿದ.
ಮಗನ್ ನೋಡಿ ಅಂದಾರ.
ಹ್ಮ್
ಅಂದಿಲ್ಲ ಇಟ್ಕೊಂಡ್ ಬಿಟ್ಲಿ ಅವ್ರು ಇಲ್ಲೇ ಇಟ್ಕೊಂಡ್ ಗುಡಿಯಾಗದಾರ. ನನ್ ಮಗ ಹಾದ್ ಬರದಿದ್ರಿ.
ಹ್ಮ್ ಹ್ಮ್
ಆಗ ಒಬ್ಬ ಏನಂತಾರ ಗಣಸ್ರಿ, ಏ ರೋಡ್ ಮೇಲೆ ಕೂತ್ ಮಾರೋ ಯಾವಾಗ ಏನ್ ಮಾಡ್ತಾವ ನೋಡ್ತೇನು, ರಾಸಾರು ತಗೊಂಡ್ ಹೋಗ್ತಾನೆ ಅಂತಾರ್ರಿ.
ಹ್ಮ್ ಹ್ಮ್
ಅಂತ ಹಿಂಗೆಲ್ಲ ಅನ್ಸ್ಕೊರೋದ್ರಿ. ಇಲ್ಲಿ ಓನ್ಯಾಗ ಸೆರೆ ಮಾರಿರಿ.
ಹಾ, ಶೆರೆ ಮಾರಾರ ಹಿಂಗ ಅಂತಾರಲ್ರಿ?
ಹಾ ರೀ, ಸೆರೆ ಮಾರ ಸೆರೆ ಬ್ಯಾರೆ ಸಪೋರ್ಟ್ ಕೊಡ್ತಾರ.
ಮತ್ತ ನೀವು ಗಂಡಗಳಿಗೆ ಹಡ್ದಿರ ಬರ್ರಿ ಅಂತಾರ್ರಿ.
ಹಂಗ ಮಾರಾಕ್ ತಗೋರಕ್ ಕುಡಿಯಾಕ ತಗೋರಕ್ ಹೋದವ್ರಿ.
ಹ್ಮ್ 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 ಹ್ಮ್
ಏ ಗಂಡ ಹುಟ್ರ ಇಲ್ಲ ನಮ್ಮ ಅಂಗಡಿ ಬರೋದ್ ಬಂದ್ ಮಾಡ್ತೇವಿ, ಗೆನ್ಯಾಗ ಹುಟ್ರ ಬರ್ತಾ ಇರ್ತಿಲ್ಲ ಅಂತಾರ.
ಹ್ಮ್ ಹ್ಮ್
ಅಂತ ಈಗ ಗಂಡ ಹಡ್ತಾಳ ಮಾರಾಕ್ರಿ, ನಾವ್ ಗೆನ್ಯಾಗ ಹಡ್ದೇವ್ರಿ ನಮ್ಮ ಮಕ್ಳುಗಳನ್ನ.
ಹ್ಮ್ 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 ಅಂದ್ರ ಆಕಿ ಮನಿ ಉದ್ಧಾರ ಆಗ್ಬೇಕು, ನಿಮ್ಮ ಮನಿ ಹಾಳಾಗ್ಬೇಕು.
ಹಾ ಹಾ, ನಮ್ಮ ಹಾಕಿದ ಮನಿ ಹಾಳಾಗತ್ತಿದ್ರ ಹಿಂದ್ಕಡೆ ಇಲ್ಲ ಮಾರ್ತಿದ್ರಿ.
ಹಾಳಾಗ್ಬೇಕು.
ಹ್ಮ್ ಹ್ಮ್
ಆಗ ಎಲ್ಲಾ ಮಂದಿನ ಗುಟ್ಟಾಗಿ ಎಬ್ಬಿಸೋಡ್ರಿ ಎಬ್ಬಿಸೋಡ್ರಿ ಅಂತ ಒಬ್ರಕೊಬ್ರು ನಾ ಇಲ್ಲಿ ನೀಲ್ಲ ಅಂದ್ರ ಹಿಂದಿಂದ ಏ ಹಂಗ್ಯಾಕ್ ಮಾಡ್ದಾರೆ ಅಂದ್ರ ತನ್ನ ಮಕ್ಕ ತನ್ನ ಗಂಡ ಕುಡ್ತಿರ್ರಿ. ಆಗ ಅಕ್ಕಿ ಮನ್ಯಾಗ ಹಾಳಾಗತ್ತಿದ್ರಲ್ಲ, ಈಗ ಹಾಳಾಗನಿಲ್ಲ ಅಕ್ಕಿ ಮನ್ಯಾಗಿಂದ.
ಹ್ಮ್ ಹ್ಮ್
ಈಗ
ಹ್ಮ್ ಹ್ಮ್
ಹಾ,
ತನ್ನ ಮಕ್ಳು ಬಿಟ್ಟಿದಾರ, ಉಳ್ಕೆದಾರ ಮಕ್ಳು ಕುಡಿಯದಾರ, ಅದು ಹಾಳಾಗನಿಲ್ರಿ.
ಹ್ಮ್ ಅಂದ್ರ ಅವ್ರು ಅಂದ್ರ ಮಾರಾರ್ ಬಂದ್ ಮಾಡಿದಾರ ಈಗ.
ಅವ್ರ ಲುಕ್ಷಣ ಆಗತೈತೇನಿಲ್. ಹಾ, ಇನ್ನ ತುಡುಗ್ಲೆ ಮಾಡ್ತಾರ್ರಿ.
ಈಗ ಮನೆ ಅಲ್ಲಿ ಹೋದಾಗ
ಬಂದ್ ಮಾಡಿಲ್ರಿ ಅವ್ರು, ಚಾಲು ಮಾಡಿದಾರ
ಹ್ಮ್
ರಾತ್ರಿ ತಗೊಂಡ್ ತೀನ್ ಕಮ ಎದ್ ಮಾರ್ತಾರ.
ಮತ್ತ ಮುಚ್ಚ ಮುಚ್ಚ ಮಾರ್ತಾರ್ರಿ ಅವ್ರ.
ಹ್ಮ್ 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 ಹ್ಮ್
ಈಗ ನಾವು ಒಟ್ಟಾಡ್ಸೋರ್ಗೆ ಕೊಡೋದಿಲ್ರಿ. ನಮ್ಮವ್ರ ಯಾರು ಆದ್ರ ಮನ್ಯಾಗನವ್ರ ಅಗದಿ ನಮ್ಮದ ನಮ್ಮದ ಕ್ಲೋಸ್ ಇದ್ದವ್ರಿಗೆ ಅವ್ರಿಗೆ ಅವ್ರ ಗಪ್ಪ ಕೊಟ್ಟು ಗಪ್ಪ ಹಚ್ಕೊಡ್ತಾರ್ರಿ.
ಅವ್ರ ಕಡೆ ರೊಕ್ಕ ಇರ್ಲಿಕ್ಕನು ಉದ್ರೆ ಕೊಡ್ತಾರ್ರಿ ಅವ್ರು.
ನಮ್ಮ ಅಜ್ಜ ನನ್ನ ಪೆನ್ಷನ್ ಬತ್ತಂದ್ರ ರೀ ಅಲ್ಲೇ ಇಟ್ ಬಿಡ್ತಾರ್ರಿ.
ಹ್ಮ್ ಹ್ಮ್.
ಒಂಟ ರೊಕ್ಕ ತರೋದಿಲ್ಲ ಮನಿಗೆ, ಅಲ್ಲೇ ಇಟ್ಕೋತಾರ್ರಿ. ಮತ್ ಎಷ್ಟ್ ಕುಡಿದ್ರ ಅಷ್ಟ ಇದ ಮಾಡ್ತಾರ್ರಿ
ಇಟ್ಟು ತಗೊಂಡಾರ ಇಟ್ಟು ಪಡಿದೇವ ಅಂತ ಹೇಳ್ತಾರ ಮತ್ತ
ಆರ ಪೆನ್ಷನ್
ಅವ್ರಲ್ಲೇ.
ಅಂದಾರಲ್ಲ ಹೇಳಲ್ಲ ಅವ್ರು.
ಪೆನ್ಷನ್ ರೊಕ್ಕ ಎಲ್ಲ ಅಲ್ಲೇನೆ.
ಅಲ್ಲೇ ಆ ಅಂಗಡಿಯಾಗನ ಬಿಟ್ ಬಿಡ್.
ಏನಂತಂದ್ರ ಮಕ್ಕಳನ್ನ ಈಗ ಬಿಟ್ಟು ಬಿಡಿದೇವ್ರಿ. ಮ ಗಂಡಗ್ ಹಡದ್ರ ಇಟ್ಕೋತಾರಿ, ಗೆನೆಗ್ ಹಡದ್ರ ಬಿಡ್ತಾರ ತಂದಾರ. ಅಣ್ಣ ನಾ ಕುಡಿ ಹರ್ಕೊಂಡ್ ಬಿಟ್ರೆ ಕೇಳಲ್ಲ ರೀ.
ಹ್ಮ್
ರಾತ್ ಹರಿ ಕುಡ್ದು ಬರದೈತಿ, ನೀನ್ ಊರ್ಲ ಕುಸ ಹಾಕಿದ್ರಿ.
ಹ್ಮ್
ಮತ್ ಬೆಲ್ಲ ಬೆಲ್ಲ ಗಣಸರು ಬಿಟ್ಟು ತಕೊಂಡ್ ಅಂದ್ರಿ.
ಹ್ಮ್
ಹಗ್ಗಕ್ ಹೋದ ಸಾಲಿ ಮನ್ಯಾಗ್ರಿ ಅಲ್ಲಿ.
ಹ್ಮ್ ಹ್ಮ್
ಹಾ, ಇಲ್ಲ ಐತ್ರಿ.
ಅಲ್ಲಿಂದ ಇಲ್ಲಿ ಬಂದ್ ಉರ್ಲಕ್ ಬರತ್ತೀರಿ.
ಹಾ, ಗಣಸರು ಪಟ್ಟ ಪಟ್ಟ
ಹ್ಮ್
ಇಲ್ಲೇ ನೀರ್ ಟ್ಯಾಂಕ್
ಬಿಟ್ಟಿರಿ, ತಗೊಂಡ್ ಬಂದ್ರಿ.
ಹ್ಮ್ ಹ್ಮ್
ಅದು ಗದಸಿದ್ರನೇ ಎಲ್ಲಾ ಮಾಡಿ
ನೋಡ್ರಿ, ಏನ್ ಮಾಡೋದು ಹೇಳ್ರಿ. ಆ ಕುಡಿ ಹರ್ದ್ ಬಿಟ್ಟಿದಾರ ನಾವು.
ಮತ್ ಹೋಗೋಣ, ನಮ್ಮ ಅವನ್ ಬಡಿತಾರ.
ಇಬ್ಬರು ಮಕ್ಕಳು ಬಡಿತ.
ಏರಿರಿ ನನ್ ಗಂಡ ಬಿ ವಿಪರೀತವಾಗಿ ಕುಡಿತಾರೆ.
ಹ್ಮ್
ಈ ಊರಾಗಂತೂ ಬಾಳ ಅಂದ್ರ ಬಾಳ ಅಂಗಡಿಗಳಾಗಿದಾವ್ರಿ ಶೇರದ್ದು, ಬಾಳ್ ಮಾರ್ತಾರೆ.
ಹ್ಮ್ ಹ್ಮ್
ನನ್ ಗಂಡ ಸುಟ್ಕ ಇಲ್ದ ಕುಡಿತಾರೆ. ಮಕ್ಕಳು ಅನ್ನೋದಿಲ್ಲ, ಜಲಮ್ ಅನ್ನೋದಿಲ್ಲ, ಏನು ಅನ್ನೋನಿಲ್ರಿ. ಆಯಿ ಅಜ್ಜ ಇಬ್ಬರು ಮಂದಿ ಅದಾರ್ರಿ, ಅವ್ರ ಜಲ್ಮ ನಡೆಸ್ತಾರ್ರಿ. ಹಿಂಗ್ ಬರೀ ಕುಡಿಯೋದನ್ನ ಮಾಡ್ತಾರೆ. ಸಣ್ಣ ಸಣ್ಣ ಎರಡು ಮಕ್ಳು ಅದಾವ್ರಿ ನನ್ನ. ಕುಡಿಯೋದಂದ್ರ ಯಾ ನಮ್ನಿ ಕುಡಿತಾ ಅಂದ್ರಿ, ಮನ್ಯಾಗ ಜೋಳ ಕಾಯೋದಿಲ್ರಿ, ಅಕ್ಕಿ ಕಾಯೋದಿಲ್ರಿ, ಗ್ಯಾಸ್ ಸುಧಾ ಕಾಯೋದಿಲ್ರಿ. ಈ ಸಣ್ಣ ಸಣ್ಣ ಹುಡುಗರಿಗೆ ಹೆಂಗ್ ಬೇಷ್ ಹಾಕ್ಬೇಕ್ರಿ ನಾನು? ಮತ್ತ ಇವ್ರ ಕಾಲಾನು ಕೈಯಾನು ಬಂಗಾರ ಬೆಳ್ಳಿ ಇದನ್ನ ಸುಧಾ ಒತ್ತೆ ಹೋಗೋದ್ ಕುಡಿತಾರಿ. ಈ ನಮ್ನಿ ಕುಡಿತಾರಿ. ನಮ್ಮ ಜಲಮ್ ಈ ನಮ್ನಿ ಹಾಳಾಗೈತ್ರಿ. ಇಟ್ಟೆಲ್ಲ ಹಾಳಾದ್ರ ಬಿ ನಾವ್ ಹೆಂಗ್ ನೋಡ್ಕೋದ್ ಗಪ್ಪ ಇರ್ಬೇಕ್ರಿ? ಈ ಶರೀರ ಅಂಗಡಿಗಳಿಗೆ ಬೆಂಕಿ ಹಚ್ಚಲ್ರಿ, ಎಲ್ಲಾ ಒಟ್ಟು ಬಂದ್ ಆಗ್ಬೇಕ್ರಿ. ಈ ಊರಾಗ ಅಂದ್ರ ಈ ಊರಾಗನ ಶರೀರ ಬಂದ್ ಆಗ್ಬೇಕ್ರಿ. ಇಷ್ಟ ರೀ ನನ್ ವಿನಂತಿ ರೀ, ಒಟ್ಟ ಬಂದ್ ಮಾಡ್ಬೇಕ್ರಿ ಈ ಊರಾಗ. ಹಾ, ನಾವ್ ವಿಷ ಕುಡ್ಸಾಯ್ತೇವ್ ನಾವ್ ಹೆಣ್ಣ ಸಣ್ಣ ಸಣ್ಣ ಮಕ್ಳ. ನಾನ ಇದ್ ಲಾಸ್ಟ್ ಕದ ಬಂದಿತ್ರಿ ಫೈನಲ್. ಆಯಿ ಅಜ್ಜ ಅದಾರ್ರಿ, ಅವ್ರಿಗೂ ನುಡ ನಡ್ಯಾನಿಲ್ರಿ. ಎಲ್ಲದ ಹೆಂಗ್ ಹೊಟ್ಟೆ ತುಂಬ್ಸ್ಕೊರೋದ್ರಿ ನಾವ? ನಮ್ಮ ಆಯಿ ನಮ್ಮ ಅಜ್ಜ ನನ್ ಜನ್ಮನ ಇದನ್ನ ನಿಡ್ಸಿದಾರ್ರಿ. ಇನ್ ಮುಂದೆ ಹೆಂಗ್ರಿ? ಅವ್ ಎಷ್ಟ್ ಅವ್ರ ಎಷ್ಟ್ ದಿನ ತಂದ್ ಇರ್ತಾರ, ನನ್ ಎಷ್ಟ್ ದಿನ ತಂದ್ ನೋಡ್ತಾರ್ರಿ ನನ್ನ ನನ್ನ ಮಕ್ಕಳ ರೀ. ನನ್ ಗಂಡ ಬರೀ ಕುಡುದು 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 ಸಾಯೋ ಇದಕ್ಕಾದ್ರ ಬಿ ಬಿಡಾನಿಲ್ರಿ. ಒಂದೊಂದ್ ರೂಪಾಯಿ ರೊಕ್ಕ ನಿನ್ ಮನ್ಯಾಗ ಕೊಡಾನಿಲ್ರಿ. ನಿನ್ ಜನ್ಮ ಏನಂತ ನನ್ನಾನಿಲ್ರಿ. ಇಷ್ಟು ವರ್ಷ ಆಯ್ತಿರಿ, ನಮ್ ದಿನ ಓಪನ್ ಆಗಿಲ್ರಿ. ಮಕ್ಕಳಿಗೆ ಅಂತಂದ್ ಹೇಳಿ ಏನ್ ಒಂದೊಂದ್ ಆಧಾರ ಇಲ್ರಿ, ಗುರುತಿಲ್ರಿ ನನ್ ದಿನ ಏನೇನೇನು ನೀವು. ಅವ್ರ ಅದಾರ ನನ್ನ ಜನ್ಮ ನಡ್ದೈತ್ರಿ. ಅವ್ರ ಇಲ್ಲಾಂದ್ರ ನನ್ನ ನನ್ನ ಮಕ್ಕಳ ಊರ್ ಹಾಕೋ ಪರಿಸ್ಥಿತಿ ನನ್ನ ರೀ. ನಂದ ನನ್ನ ಮಕ್ಕಳ ಊರ್ ಹಾಕೋ ಪರಿಸ್ಥಿತಿನ ಐತ್ರಿ ಶರೀರದಿಂದ ರೀ. ನಮ್ಮ ಅಜ್ಜ ಕಾಂಕ್ರೀಟ್ ಮಾಡ್ತಾರಿ. ವಯಸ್ಸಲ್ಲಿ ವಯಸ್ಸಾಗ ಎಲ್ಲಾ ಮಂದಿ ಮಾತಾಡ್ತತ್, ಯಾಕ ಅಜ್ಜ ತೆಗೆದಕ್ ಬರ್ತಿ, ಯಾಕ ಅಜ್ಜ ತೆಗೆದಕ್ ಬರ್ತಿ ಅಂತ ಹೇಳ್ಕೃಷ್ಣ ಮಗ ನೋಡ್ತೀಯ ನಮ್ನಿ. ನನ್ ಸಣ್ಣ ಸಣ್ಣ ಮೊಮ್ಮಕ್ಕಳಿಗೆ ಯಾನ್ ಹಾಕಲ್ ಹೊಟ್ಟೆಗತ್ತ. ನಮ್ಮ ಅಜ್ಜ ದಿನ ರಾತ್ರಿ ಹಗಲ್ ರಾತ್ರಿ ದುಡಿತಾರ ನಮ್ಮ ಅಜ್ಜ.
ಮತ್ ಕೇಳ್ತಾರಲ್ಲ ನಿಮ್ಗೆ ಬಾ ಅಂತ ಅಂತೀವ, ಕೇಳ್ತಾರ ಅವ್ರ ಅಂಗಡಿಗ್ರಿ.
ಹಾ ಹಾ ಕೇಳ್ತಾರ್ರಿ.
ದಾರು ಒಟ್ಟ ಬಂದ್ ಆಗ್ಬೇಕ್ರಿ. ನಮ್ಮ ಮನ್ಯಾಗ ನಮ್ ಗಂಡ ಕುಡಿತಾರ, ಹುಡುಗರು ಸಣ್ಣ ಸಣ್ಣದವ್ರಿ. ರೇಷನ್ ತರಕ್ ಹೋದ್ರ ರೇಷನ್ ಬಿ ಎಲ್ಲ ಮಾರಿ ಕುಡಿತಾರ್ರಿ.
ಹ್ಮ್
ಹುಡುಗರಿಗೆ ಏನಾರ ಮಾಡಿ ಹಾಕ್ಬೇಕಾದ್ರೆ ಏನು ಇರಂಗಿಲ್ರಿ. ಅವ್ ಒಟ್ ದಾರು ಬಂದ್ ಮಾಡ್ಬೇಕ್ ನೋಡ್ರಿ. ಹೆಚ್ಚ ಕಮ್ಮಿ ದಾರು ಬಂದ್ ಆದಲ್ಲ ನಾವ್ ಮತ್ತ ಸಾಯಾರ ಮಕ್ಕಳ ತಗೊಂಡ್ ಸಾಯಾರ. ಅದಕ್ಕೆ ಏನ್ ಜವಾಬ್ದಾರಿ ನೀವು ರೀ.
ಅಂತಾರ್ರಿ ಇವ್ರಂದ್ರ ಲಂಚ. ಇವ್ ಪೊಲೀಸ್ ಇವ್ರದ ನನ್ನ ಎರಡು ಕಡೆ ನನ್ನ ಸಪೋರ್ಟ್ ಅವ್ರದ ಹೇಗ್ ನೋಡ್ರಿ, ಎರಡುದನ ಹೇಗ್ರಿ ಅವ್.
ಇವ್ರು ಹೇಳ್ತ ಇವ್ರು ಪೊಲೀಸರು ಕುಡಿಯತ್ತ ಹೇಳ್ತಾರ.
ಹಾ, ಇವ್ರ ಪೊಲೀಸ್ ಅವ್ರ ಲಂಚ ಕೊಡ್ತೇವ ಅಂತಾರ್ರಿ ಇವ್ರ.
ಹ್ಮ್
ಪೊಲೀಸರು ಬಂದ್ ಬಂದ್ ತಗೊಂಡ್ ಹೋಗ್ತಾರ ತಿಂಗಳ ತಿಂಗಳ.
ಯಾರ್ನ ಕೊಟ್ಟಿದಾರ ಇವ್ರ? ಅವ್ರದ್ದು ಸಪೋರ್ಟ್ ಐತ್ರಿ, ಇವ್ರದ್ದು ಸಪೋರ್ಟ್ ಐತ್ರಿ. ಇಬ್ರದ್ದು ಸಪೋರ್ಟ್ ಇದ್ದಾಗನ ಇದ ಮಾಡ್ತಾರ್ರಿ ಇವ್ರು. ಇದ್ರ
ಪೊಲೀಸರು ತಿಂಗಳ ಬಂದು ಹೋಯ್ತಾರ್ರಿ.
ಹಾ, ತಿಂಗಳ ಬಂದ್ ಹೋಯ್ತಾರ್ರಿ ಅವ್ರ ಕಡೆ.
ತಿಂಗಳ ಬಂದ್ ಹೋಯ್ತಾರ್ರಿ ಅವ್ರು ಬಿ ಪೊಲೀಸ್ ಬೀರಿ.
ಹ್ಮ್
ಒಟ್ ಸೆರೆ ಬಂದ್ ಮಾಡೋದ್ರಿ. ನನ್ ಮಗ ಕುಡ್ದ ಒಟ್ ಹೆಂಡತಿನ ಹೆಂಡ್ತಿ ಹೋಗಿದಾಳ, ದೀಡ್ ವರ್ಷ ಆಯ್ತು ಬರಾನಿಲ್ರಿ.
ಹ್ಮ್ ಹ್ಮ್
ಕುಡುದ್ ಕುಡುದ್ ಮನ್ಯಾಗ ದುಂಬಡಿ ಒಟ್ ಸೆರೆ ಬಂದ್ ಮಾಡೋದ್ ನೋಡ್ರಿ ಸರ್.
ಬಂದ್ ಮಾಡ್ರಿ. ನನ್ ಗಂಡ ಅನ್ಕ ದಿವಸ ಸೆರೆ ಕುಡ್ದಾಗ ಯಾವಾಗ ಬೇಕಾದ್ರೆ ಬಡ್ಕೋತ ಕುಂತಾರಿ. ಮತ್ ನಮ್ ತಂದೆ ತಾಯಿಗ ಅನ್ಕ ಒಟ್ಟ ಬೈಯೋದ ಹೊಲಸ ಹೊಲಸ ಬೇಗಳ ಬೈಯೋದ್ರಿ. ಮೊನ್ನೆ ಬಡದಾರ್ರಿ ನನ್ನ ರೀ. ಮತ್ತ ಒಟ್ಟ ಸೆರೆ ಬಂದ್ ಮಾಡ್ರಿ. ಇದೊಂದು ಬೇಡ್ಕೋತೇನಿ, ನಾವ್ರ ಸಾಯಾವ್ರಿ.
ಸರ್ಕಾರದವ್ರ
ಸರ್ಕಾರದವ್ರ ಇವ್ರೆಲ್ಲ ಸುಮ್ಮ ಹೇಳ್ತಾರ, ಇವ್ರೇನ್ ಸಾಯ್ತಾರೋ ಅಂತಾರ. ಒಂದ್ಸಲ ಏನಾರ ಆಯ್ತು ನಾವ್ ಮಾಡ್ಕೊಂಡ್ ಅವಾಗ ಗೊತ್ತಾಗ್ತೈತಿ ಸರ್ಕಾರಿಗೆ ಎಲ್ಲಾರ್ಗು. ಇವಾಗ ಹೇಳಾದೇವ್ ಕೇಳಿ, ಸುಮ್ಮ ಎಲ್ಲಾ ಬಂದ್ ಮಾಡ್ರಿ. ನಮ್ ಊರಾಗಂತೂ ಬಾಳ್ ಕೆಟ್ಟ ಕಿರಿಕಿರಿ ಆಗೈತಿ. ನಮ್ ಮನ್ಯಾಗ ಕುಡ್ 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 ಬರೋದ ಹೊಡೋದ ಮಾಡೋದಾರ ಎಲ್ಲಾರು. ಎಲ್ಲಾ ದಾರು ಬಂದ್ ಮಾಡ್ರಿ ಸುಮ್ಮ.
ಆಯ್ತು, ಹುಡುಗರ್ ಸಕಟ್ ಕುಡಿಯತಾವ. ಶಿಕ್ಷಣ ಕಲಿಯೋದನ್ ಬೇಡ, ಸೆರೆನ ಕುಡ್ಕೋತ ಹೋಗವ.
ಎಷ್ಟಂತ ಹುಡುಗರು?
ಏಳಂತೆ ಆರನಂತೆ ಎಂಟನಂತೆ ಎಲ್ಲಾ ಹುಡುಗರು ಕುಡಿಯತಾವ. ಅವ್ ಸಾಲಿ ಕಲಿಯವನ್ ಶೇರೆವನ ಕುಡಿಯೋರು.
ಅಲ್ಲಿ ಬಂದ್ರಂದ್ರ ರಾತ್ರಿ ಎಂಟು ಒಂಬತ್ತರದಿಂದ ಅದ್ರ ಕುಡಿದ್ ಫುಲ್ ಆಗಿ ಹುಯ್ ಅನ್ಕೋತ ಮತ್ತ ಸಣ್ಣ ಸಣ್ಣ ಮಕ್ಳು ಇದ್ದಾರ ಅದಾರ ಇಂದಾರು ಅದಾರ. ಹಿಂಗಾಗಿ ಭಾಳ ಅಲ್ಲಿ ಅಲ್ಲಿ ಭಾಳ ಕೆಟ್ಟೈತ್ರಿ ಅದು ಅಂದ್ಬಿಡ್ದಾಗ್ರಿ.
ಹಾ, ಇಲ್ಲೇ ಬಂದ್ ಕುಡಿಯೋದು ಅಂಗಡ್ಯಾಗ ರೀ. ಅಂಗಡ್ಯಾಗ ಕುಡಿಯೋ ಹಾ ಅಂಗಡ್ಯಾಗ ಕುಡಿಯೋದು. ಮನ್ಯಾಗ ಮನ್ಯಾಗ ಇಟ್ಕೋತಾರಿ. ರಾತ್ರಿ ನಾಲ್ಕು ಗಂಟೆ ಕುಡ್ತಾರಿ. ಯಾರು ಬರ್ತಾರ ಅವ್ರ ಸಂಗಟ ಕುಡ್ತಾರ್ರಿ ಕುಡಿಯಾಕ. ಹಾ ಲೈಸೆನ್ಸ್ ತಗ್ಸಿರೇನಂತ.
ಅಲ್ಲಿ ಮನ್ಯಾಗ ತಗೊಂಡ್ ಬರ್ತಾರ ವಾಟರ್ ಬಾಟಲ್ ಇಲ್ಲಿ ಕುಡಿಯೋದ್ರಿ. ನೀರು ಇಲ್ಲೇ ಇರ್ತಾವ, ಗ್ಲಾಸ್ ಇದ ನೋಡ್ರಿ,
ಗ್ಲಾಸ್ ನೀರ್ ಗ್ಲಾಸ್ ಗುಟ್ಕಾ ಇಮಲ್
ಎಲ್ಲ ಇರ್ತೈತಿ ನೋಡ್ರಿ.
ಇಲ್ಲಿ
ಹಾ, ಇಲ್ಲೇ ನೋಡ್ರಿ.
ಮತ್ತೇನೈತ್ರಿ, ಸಣ್ಣ ಹುಡುಗರ್ ಸಾಮಾನ್ ವಸ್ತು ಇಟ್ಟಿದೇವ ಅಂತ ಹೇಳ್ತಾರ.
ಇಲ್ಲೇದೆಲ್ಲ ಎಷ್ಟು ಐತ್ ನೋಡ್ರಿ ನೋಡ್ರಿ.
ಮತ್ತ್ ಸಣ್ಣ ಕುರ್ಕುರಿ. ಸಣ್ಣ ಹುಡುಗರು ತಿನ್ನಾಕ ಇಟ್ಟಿದೇವ ಅಂತ ಹೇಳ್ತಾರ.
ಇಲ್ಲೇದೆಲ್ಲ ಇರ್ತಾರ್ರಿ, ಕುಡಿತಾರ, ಬರ್ತಾರ.
ಮನಿ ಇಲ್ಲೇ ಐತ್ರಿ.
ಇರ್ತಾರ್ರಿ, ಕುಡಿತಾರ.
ತರೋದೈತ್ರಿ, ಅಲ್ಲಿ ಇಡೋದೈತಿ, ಮತ್ತ್ ಮಾರೋದೈತ್ರಿ, ಮತ್ತ್ ಒಳಗ್ ಹೋಗ್ತೇವಿ.
ಅಲ್ಲಲ್ಲ.
ತೆಗಿ.
ಹಾ, ಇನ್ನು ಮುಂದೆ ಮಾರಂಗಿಲ್ಲ. ಇನ್ನು ಮುಂದೆ ಜರ ಕರ್ತಾ ಮಾಡ್ತಾರ. ಈಗ ವಾರ್ನಿಂಗ್ ಮಾಡದಾರ. ಈಗ ವಾರ್ನಿಂಗ್ ಒಳ್ಳೆ ಅದ. ಇನ್ನು ಮುಂದೆ ಮಾರಂಗಿಲ್ಲ. ಇನ್ನು ಮುಂದೆ ಮಾರ್ರೆ ಸಮಸ್ಯೆ ಐತಿ ನಿಮಗ.
ಮಾರ್ಬೇಡ್ರಿ. ಯಾಕಂದ್ರ ಸಣ್ಣ ಹೇಳೋ ಮಟ್ಟ ಕೇಳ್ರಿ, ಸಣ್ಣ ವಯಸ್ನ್ಯಾಗ ಸಾಯತಾರ್ರಿ. ಒಂದ್ ವೇಳೆ ಮಾರಾಕತ್ತಿದ್ರ ಬಿ ಮಾರ್ಬೇಡ್ರಿ.
ನಾವ್ ಮಾರಾನಿಲ್ರಿ.
ಸಣ್ಣ ವಯಸ್ನ್ಯಾಗ ಸಾಯತಾರ್ರಿ, ಅರ್ಥ ಮಾಡ್ಕೋರಿ. ಲಿವರ್ ಬಾದಾಗಿ ಸಾಯತಾರ್ರಿ.
ಇವ್ರೇನಿದಾರ ಮೇಡಮ್ ಇಲ್ಲ.
ಸರಾಯಿ ಸವಾಸ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಸವಾಸ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಹೆಂಡ ಸರಾಯಿ ಸವಾಸ, ಹೆಂಡ ಸರಾಯಿ ಸವಾಸ ಬೇಕೇ ಬೇಕು.
ಇನ್ನು ಮುಂದೆ ಮಾರೇನ, ಇನ್ನು ಮುಂದೆ ಮಾರ, ಮಾರೇ ತೋರ್ಸ್ಬೇಕೇನ, ಮಾರೇ ತೋರ್ಸ್ಬೇಕೇನ ಮುಂದ. ಫೋನ್ ಹತ್ತಿರ ನನಗ, ನನ್ನ ನಂಬರ್ ಎಲ್ಲಾರು ಇಟ್ಕೊರಿ, ನಂಬರ್ ನಂಗೆ ಫೋನ್ ಹತ್ತಿರ. ಹತ್ತ ಜಾಗ್ರಿ ಜಾಗ್ರಿ.
ಮಾತಾಡಬಾರ್ದು, ಹಂಗ ಮಾತಾಡಬಾರ್ದು.
ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಇದು ಈಗ ಏನಿದೆ ಅಲ್ಲ, ಇದು ಒಂದು ಢಾಬಾ ಮತ್ತೆ bar Bar and restaurant ಅಂತಂದು, ವಿಜಯಲಕ್ಷ್ಮಿ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತೇನೋ ಇದು ಸುಮಾರು ಎಂಟು ವರ್ಷದಿಂದ ಏನೋ ಸ್ಟಾರ್ಟ್ ಇದೆ ಅಂತ ಹೇಳಿದ್ರು.
Bar and restaurant.
ಎಸ್ಟರ್ಡೇ ಎಂಟನೇ ತಾರೀಕಿಗೆ ಏನಿತ್ತಲ್ಲ, ಮಹಿಳಾ ದಿನಾಚರಣೆ ಸಂಬಂಧ ಸಂದರ್ಭದಲ್ಲಿ ಎಲ್ಲ ಈ ಒಂದು ಗ್ರಾಮದ ಮಹಿಳೆಯರು ಮತ್ತೆ ಸರೌಂಡಿಂಗ್ ಅಂತ ಏನಿದಾರ ಎಲ್ಲ ಮಹಿಳೆಯರು ಕೂಡ್ಕೊಂಡು ಒಂದು ಸ್ಟ್ರೈಕ್ ಮಾಡಿದ್ರು. ನಿನ್ನೆ ನಾನು ಎಕ್ಸೈಸ್ ಇನ್ಸ್ಪೆಕ್ಟರ್ ಅವ್ರಿಗೂ ಕಳಿಸಿದ್ದೆ, ವಿಜಯ್ ಕುಮಾರ್ ಅವರಿಗೆ. ಅವರು ಬಂದು ಚೆಕ್ ಮಾಡಿ ಇಮಿಡಿಯೇಟ್ ಏನೈತಲ್ಲ ಅದನ್ನ ಸ್ಟಾ ಕ್ಲೋಸ್ ಮಾಡಿಸಿ, ಏನು ಡಾಕ್ಯುಮೆಂಟ್ ಇದೆ, ಏನು ಅದು ಲೀಗಲ್ ಇದೆ, ಇಲ್ಲಿಗಲ್ ಇದೆ, ಆ್ಯಂಡ್ ಇವೊಂದು ಏನಿದೆ ಅಲ್ಲ ಅದು ಲೀಕರ್ದೇನಿದೆ ಕ್ವಾಂಟಿಟಿ ಕೂಡ ಅದು ಕ್ವಾಲಿಟಿ ಸರಿ ಇಲ್ಲ, ಅದರಿಂದ ಮಕ್ಕಳು ಮತ್ತೆ ಇದ್ರ ಮೇಲೆ ಇವೊಂದು ಇಲ್ಲಿ ಆ, ಸ್ಕೂ ಇದು ಸ್ಕೂಲು ಪಾಲಿಟೆಕ್ನಿಕಲ್ ಹೈಸ್ಕೂಲು ಮತ್ತು ಸ್ಕೂ ಕಾಲೇಜು ಸಮೀಪ ಇರೋದ್ರಿಂದ ಅದೇನೋ ಮಕ್ಕಳು ಇದ್ರ ಮೇಲೇನೂ ಪರಿಣಾಮ ಬೀರ್ತಾ ಇದೆ. ಮತ್ತೆ ಹೆಣ್ಮಕ್ಳು ಇಲ್ಲಿಂದ ಹೋಗುವಾಗ ಸುಮಾರು ಇನ್ಸಿಡೆಂಟ್ ಆಗಿದಾವಂತ ಅದು ನನ್ನ ಗಮನಕ್ಕೆ ಬಂತು ಇಲ್ಲಿ ಬಂದು ವಿಸಿಟ್ ಮಾಡಿದಾಗ. ಸೊ ಈಗಾಗಲೇ ಏನೈತಲ್ಲ ಅದನ್ನ ನಾವು ಸ್ಟಾಪ್ ಮಾಡಿದ್ದೀವಿ, ಅದನ್ನ ಕ್ಲೋಸ್ ಮಾಡಿದ್ದೀವಿ. ಬಟ್ ಡಾಕ್ಯುಮೆಂಟ್ ಏನು ಇದೆ, ಲೀಗಲಿ ಏನು ಅವರು ಏನು ಲೈಸೆನ್ಸ್ ತೊಗೊಂಡಾರೋ ಅಥವಾ ಬೇರೆ ಏನು ಸಮಸ್ಯೆಗಳಿದೆ, ಸಾರ್ವಜನಿಕರಿಗೆ ಏನು ಸಮಸ್ಯೆಗಳಾಗ್ತಾ ಇದೆ ಅಂತ ನೋಡ್ಕೊಂಡ್ಬಿಟ್ಟು ನನ್ನ ಅಧಿಕಾರಿಗಳ ಜೊತೆ ಡಿಸ್ಕಷನ್ ಮಾಡಿ ಒಂದು ಡಿಸಿಷನ್ ತೊಗೊಳ್ಬೇಕಾಗತ್ತೆ. ಆ್ಯಂಡ್ ಇವೊಂದು ಏನೈತಲ್ಲ ಇಲ್ಲಿ ಕಾಲೇಜ್ ಕೂಡ ಸಮೀಪ ಇರೋದ್ರಿಂದ ಆ ಮಕ್ಕಳಿಗೆ ಏನೈತಲ್ಲ ಏಳುವರೆ ನಂತರ ಈ ಕಡೆ ಬರ್ತಾ ಇದ್ದಾರೆ ಅಂತ ಅದು ಸಮ ಇದು ಬಂತು. ಆ ಕಾಲೇಜ್ ಪ್ರಿನ್ಸಿಪಲ್ ಜೊತೆ ಕೂಡ ಡಿಸ್ಕಷನ್ ಮಾಡಿ ಅವ್ರ ಮಕ್ಕಳಿಗೆ ಅಲ್ಲಿ ಈ ಕಡೆ ಬರ್ಲಾರ್ದಂಗ ಇನ್ ಫ್ಯೂಚರ್ ಅವ್ರ ಫ್ಯೂಚರ್ ಒಂದು ಇದರಿಂದ ಅದನ್ನೇನು ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ಅವ್ರಿಗೂ ಏನು ಡೈರೆಕ್ಷನ್ ಕೊಡಬೇಕು. Then exercise ಡಿಪಾರ್ಟ್ಮೆಂಟ್ನವ್ರು ಏನೇನು ಅವ್ರು ಆ್ಯಸ್ ಪರ್ ನಾರ್ಮ್ಸ್ ಏನು ಇದು ಮಾಡಿದ್ದಾರೆ ಅದನ್ನು ನೋಡಬೇಕಾಗತ್ತೆ. ಸೊ ಎಲ್ಲ ನೋಡಿಕೊಂಡು ಒಂದು ಲೀಗಲಿ ಏನಾಗುತ್ತೆ, ಎಲ್ಲರಿಗೂ ಅನುಕೂಲ ಯಾವುದಾಗುತ್ತೆ ಆ ಪ್ರಕಾರ ನಾವು ಒಂದು ಡಿಸಿಷನ್ ತೊಗೊಳ್ಬೇಕಾಗತ್ತೆ. ಅದನ್ನು ಒಂದು ಈಗ ಮ- ಇನ್ನೊಂದು ಕಂಪ್ಲೇಂಟ್ ಏನಂತಂದ್ರೆ ಮನೆಗಳಲ್ಲೂ ಕೂಡ ಏನೋ ಇದು ಮಾಡ್ತಾ ಇದ್ದಾರೆ ಅಂತ, ಆ, ಅದು ಲೀಕರನ್ನು ತೊಗೊಂಡ್ಬಿಟ್ಟು ಇಲ್ಲಿಗಲ್ ಆಗಿ ಸೇಲ್ ಮಾಡ್ತಾ ಇದ್ದಾರೆ ಅಂತೇನೋ ಇದು ಗಮನಕ್ಕೆ ಬಂದಿದೆ.
ಊರಾಗ ಎಲ್ಲಾನು ಬಂದ್ ಮಾಡ್ತೇವೆ.
ಅದು ನಾನು ಟೀಮ್ ಒಂದು ಫಾರ್ಮ್ ಮಾಡಿ ಹೇಳಿದ್ದೀನಿ ನಮ್ಮವ್ರಿಗೆ. ನಮ್ಮದು ವಿಲೇಜ್ ಇದು revenue inspector, then police department, then excise department ಮೂವರು ಕೂಡ್ಕೊಂಡು ಹೋಗ್ಬಿಟ್ಟು ಅದು ಎಲ್ಲಿದೆ ನೋಡಿಕೊಂಡು ಚೆಕ್ ಮಾಡಿ ಇಮಿಡಿಯೇಟ್ ಅನ್ನು ಸ್ಟಾಪ್ ಮಾಡಿ ಅವ್ರಿಗೆ ವಾರ್ನ್ ಮಾಡಿ ಬನ್ನಿ ನೀವು ಫಸ್ಟ್ ಟೈಮು ಇದು ಅಂತಂದು. ಈವನ್ ಅದು ನೀನು ಮತ್ತೆ ರಿಪೀಟೆಡ್ ಆಯಿತು ಅಂದ್ರೆ ಅದನ್ನೇನು ಲೀಗಲಿ ಆ್ಯಕ್ಷನ್ ಮಾಡಬೇಕು ಅದನ್ನು ಕೂಡ ಮಾಡಲಿಕ್ಕೆ ನಾವು ಅವ್ರಿಗೆ ಅಲ್ಲಿ ಡೈರೆಕ್ಷನ್ ಕೂಡ ಕೊಟ್ಟಿದ್ದೀವಿ ರೀ.
ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.